Hi all, welcome back to my channel. ಬನ್ನಿ, ಇವತ್ತು ಕಲ್ಲಂಗಡಿ ಹಣ್ಣಿಂದ ದೋಸೆ ಹೇಗೆ ಮಾಡೋದು ಅಂದ್ಬಿಟ್ಟು ತೋರಿಸ್ತೀನಿ. ನೋಡಿ, ಕಲ್ಲಂಗಡಿ ಹಣ್ಣು ರೆಡ್ ಕಲರ್ ಇರುತ್ತಲ್ಲ, ಅದನ್ನೆಲ್ಲ ತಿಂದ್ಬಿಟ್ಟು ಇದು ವೈಟ್ ಕಲರ್ ತಿರುಳಿರುತ್ತಲ್ಲ, ಅದನ್ನು ತೊಗೋತಾ ಇದ್ದೀನಿ. ಮತ್ತು ಹಿಂದೆಗಡೆ ಸಿಪ್ಪೆ ಇರುತ್ತಲ್ಲ, ಅದನ್ನೆಲ್ಲ ತೆಗೆದುಬಿಟ್ಟಿದ್ದೀನಿ. ನೋಡಿ, ಹಿಂದೆಗಡೆ ಸಿಪ್ಪೆ ಎಲ್ಲ ತೆಕ್ಕೊಂಡು ಈ ಥರ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈಗ ಒಂದು ಬೌಲ್ ತೊಗೊಂಡು ಒಂದು ಬೌಲ್ ಆಗೋಷ್ಟು ಅಕ್ಕಿನ ನೆನೆಸಿಟ್ಕೋತಾ ಇದ್ದೀನಿ. ಇದು ಸಿಕ್ಸ್ ಅವರ್ ನೆನಿಬೇಕು ಅಕ್ಕಿ ಮತ್ತು ಉದ್ದಿನಬೇಳೆ. ಉದ್ದಿನಬೇಳೆ ಒಂದೆರಡು ಸ್ಪೂನು, ಮೆಂತ್ಯ ಒಂದು ಸ್ಪೂನು, ಮತ್ತು ಅವಲಕ್ಕಿ ಒಂದು ನಾಲ್ಕು ಸ್ಪೂನು. ಇದೆಲ್ಲ ಒಂದು ಸಿಕ್ಸ್ ಅವರ್ ನೆನೆಸ್ಬೇಕು. ಹಾಗಾಗಿ ಅಕ್ಕಿ ಮತ್ತು ಇದನ್ನೆಲ್ಲ ಈಗಲೇ ನೆನೆಸಿಟ್ಕೋತಾ ಇದ್ದೀನಿ. ಒಂದು ತ್ರೀ ಓ ಕ್ಲಾಕ್ ಹಂಗೆ ನೆನೆಸಿಡ್ತಾ ಇದ್ದೀನಿ. ಒಂದು ನೈನ್ ಓ ಕ್ಲಾಕ್ ಹಂಗೆ ರುಬ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಮತ್ತು ಈ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಒಂದು ಬಾಕ್ಸ್ಗೆ ಹಾಕಿ ಮುಚ್ಚಿಟ್ಕೋತಾ ಇದ್ದೀನಿ. ಮತ್ತು ಇದು ನೈಟು ನೋಡಿ ಚೆನ್ನಾಗಿ ನೆಂದಿತ್ತು ಅವಲಕ್ಕಿ ಮತ್ತು ಅಕ್ಕಿ ಎಲ್ಲ. ಈಗ ರುಬ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಮಿಕ್ಸರ್ ಜಾರ್ ತೊಗೊಂಡು ಅಕ್ಕಿನ ರುಬ್ಕೋತಾ ಇದ್ದೀನಿ. ಅಕ್ಕಿ ರುಬ್ಬಿದಾದಮೇಲೆ ಒಂದು ಕಪ್ ಅಕ್ಕಿಗೆ ಒಂದು ಕಪ್ ಆಗೋಷ್ಟು ಕಲ್ಲಂಗಡಿ ಹಣ್ಣು ತೊಗೋಬೇಕು. ಈಗ ಒಂದು ಕಪ್ ಆಗೋಷ್ಟು ಕಲ್ಲಂಗಡಿ ಹಣ್ಣು ತೊಗೊಂಡಿದ್ದೀನಿ ನೋಡಿ ನಾನು. ಅದನ್ನು ರುಬ್ಕೋತಾ ಇದ್ದೀನಿ. ಜಾಸ್ತಿ ತೊಗೊಂಡ್ರೆ ಅದು ತುಂಬಾ ಸಾಫ್ಟ್ ಇರುತ್ತೆ ಮತ್ತು ದೋಸೆ ಎದ್ದೊಳಲ್ಲ, ಹಾಗಾಗಿ ಇಷ್ಟೇ ತೊಗೊಳ್ಳಿ. ಮತ್ತು ಕಲ್ಲಂಗಡಿ ಹಣ್ಣು ಆದಮೇಲೆ ಉದ್ದಿನಬೇಳೆ ಮತ್ತು ಮೆಂತ್ಯ ಅವಲಕ್ಕಿನ ಎಲ್ಲ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ನೋಡಿ, ರುಬ್ಬಿದ್ದೆಲ್ಲ ಆಯಿತು. ನೈಟ್ ರುಬ್ಬಿಟ್ಟು ಮುಚ್ಚಿಟ್ಕೋತಾ ಇದ್ದೀನಿ. ಮತ್ತು ಬೆಳಗ್ಗೆ ಚೆನ್ನಾಗಿ ಉಬ್ಕಿತ್ತು ಅದು. ಮತ್ತು ಈಗ ಸ್ಟವ್ ಮೇಲೆ ಒಂದು ತವಾ ಇಟ್ಬಿಟ್ಟು ದೋಸೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕೋತಾ ಇದ್ದೀನಿ. ಇದು ಸೆಟ್ ದೋಸೆ ಥರನೇ ಹಾಕ್ಕೋಬೇಕು, ಜಾಸ್ತಿ ಎಲ್ಲ ಉಜ್ಜೋಕೆ ಹೋಗಬೇಡಿ, ಚೆನ್ನಾಗಿ ಬರಲ್ಲ. ಉಜ್ಜಿದ್ರೆ ಎದೊಳೋದೇ ಇಲ್ಲ, ಸಾಫ್ಟ್ ಇರುತ್ತಲ್ಲ. ಹಾಗಾಗಿ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನಾನು ಎರಡು ಕಡೆಯೂ ಬೇಯಿಸ್ಕೋತಾ ಇದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೀವು ಒಂದು ಕಡೆಯೇ ಬೇಯಿಸ್ಕೋಬೋದು. ನೋಡಿ, ದ ದೋಸೆ ರೆಡಿಯಾಗೋಯಿತು. ಕಡಲೆ ಬೀಜದ ಚಟ್ನಿ ಜೊತೆ ಕಲ್ಲಂಗಡಿ ಹಣ್ಣಿನ ದೋಸೆ ರೆಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you all.